ಪಂಚಾಯಿತಿಯ ಎಲ್ಲ ಒಂದು ವಿಲೇಜ್ಗಳು ಯಾವ್ಯಾವ್ದು ಬರುತ್ತೋ ಎಲ್ಲ ವಿಲೇಜ್ಗಳಿಗೂ ಸೇರಿ ಇವತ್ತು ಗ್ರಾಮ ಪಂಚಾಯಿತಿ ಮತ್ತು ವಿಶ್ವವಾಣಿ ಫೌಂಡೇಶನ್ನು ಮತ್ತು ಸಪ್ತಗಿರಿ ಹಾಸ್ಪಿಟಲ್ ಮುಖಾಂತರ ಆ, ಮಹಿಳೆಯರಿಗೆ ಮತ್ತು ಯಾರಿಗೆ ಕಣ್ಣಿಗೆ ಸರ್ಜರಿ ಆಗಬೇಕು ಮತ್ತು E C G echo test ಮತ್ತು ವಿಶ್ವವಾಣಿ ಫೌಂಡೇಶನಿಂದ ಫ್ರೀ ಮೆಡಿಸನ್ಸ್ ಕೊಡೋದು ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮತ್ತು ನೂರಿಪ್ಪತ್ತು ಜನ ಇವತ್ತು ಟ್ರೈನಿಂಗ್ ಏನು ತೊಗೊಂಡಿದ್ರು ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಆ, ರಾಜನಕುಂಟೆನಲ್ಲಿ ಅವ್ರಿಗೆ ಇವತ್ತು ಸರ್ಟಿಫಿಕೇಟ್ ವಿತರಣೆ ಮತ್ತು ನೆಕ್ಸ್ಟು ಸರ್ ಬರ್ತಡೆಗೆ ಟೈಲರಿಂಗ್ ಮಿಷಿನ್ ವಿತರಣಾ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೀವಿ. ಇದೆಲ್ಲ ಕಾರ್ಯಕ್ರಮದ ಜೊತೆಗೆ ಆ, ನಾವು ಅನೇಕ ಗ್ರಾಮ ಪಂಚಾಯತಿ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ನಮ್ಮ ಶಾಸಕರು ಎಲ್ಲರಿಗೂ ಸಹ ಏನೇನು ಸಲಕರಣೆಗಳನ್ನು ಕೊಟ್ಟರು. ಮತ್ತು ನಾವು ಫೌಂಡೇಶನಿಂದ ಮಾ ಟ್ರೈನಿಂಗ್ ತಗೊಂಡಿರ್ತಕ್ಕಂಥವ್ರಿಗೆ ನಾವು ಮಿಷಿನ್ಸನ್ನು ಮತ್ತು ಸರ್ಟಿಫಿಕೇಟನ್ನು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಪ್ತಗಿರಿಯಿಂದ E C G echo test ಇರ್ಬೋದು, ಮತ್ತು ಫ್ರೀಯಾಗಿ ಕಣ್ಣಿನ ಸರ್ಜರಿ ಇರ್ಬೋದು, ಮತ್ತು ನಾರ್ಮಲ್ ಡೆಲಿವರಿ, ಸಿಸೇರಿಯನ್ ಡೆಲಿವರಿ ಆದರೂ ಫ್ರೀಯಾಗಿ ಮಾಡ್ತಕ್ಕಂಥದ್ದು ಇರ್ಬೋದು. ಯಶಸ್ವಿನಿ ಕಾರ್ಡ್ ಇದ್ದರೂ ಒಳ್ಳೆಯದೇ, ಬಿ ಪಿ ಎಲ್ ಕಾರ್ಡ್ ಇದ್ದರೂ ಒಳ್ಳೆಯದೇ. ಎಲ್ಲ ಒಂದು ಸೌಕರ್ಯಗಳನ್ನು ಸಪ್ತಗಿರಿ ಹಾಸ್ಪಿಟಲ್ ಮುಖಾಂತರ ನಾವು ವಿಶ್ವವಾಣಿ ಫೌಂಡೇಶನ್ ಮುಖಾಂತರ ಮತ್ತು ಪಂಚಾಯತಿ ಮುಖಾಂತರ ನಡ್ಸ್ಕೊಂಡು ಹೋಗ್ತೀವಿ.